ಆರ್ ಎಸ್ ಎಸ್ ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಅದಕ್ಕೆ ಅದೇ ನಾವೇನು ಮುಟ್ಟಲ್ರಲ್ಲ ಯಾರ ಏನೋ ಸುಮ್ಮನೆ ಇರೋದಕ್ಕೆ ನಾನೇನು ಬೇರೆವ್ ಅನ್ಕೊಂಡಿದ್ದೀರಾ ಕೊಟ್ಟಿದ್ದೀರಾ ಮಂಜು ನಾನು ಯಾವತ್ತು ಸುಮ್ನೆ ಇರೋನಲ್ಲ ನಾನು ಬೇಕೋ ಕರ್ಸುವಂತ ಪವಾರಿ ಅವ್ರಿಗೆ ಒಂದು ಲೆಟರ್ ಬರೆದು ನನ್ಗೆ ಜಾಗಕ್ಕೆ ಹೋಗ್ತಾ ಇದ್ದೀನಿ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕು ಅವ್ರಿಗೆ ಒಂದು ಹೆಣ್ಮಗಳಾಗಿ ಕೊಡ್ಬೇಕು ಅವ್ರಿಗೆ ಕೊಡ್ತಾರೆ ಅದನ್ನ ಅವ್ರು ಅದೆಲ್ಲ ತಿಳ್ಕೊಂಡು ಅವ್ರು ಮಾಡ್ಕೊಡಕರ್ಬರ್ ಸ್ಟಂಪ್ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ ಒಳ್ಳೆ ಆಡಳಿತ ನಡೆಸ್ತಾರೆ ಒಳ್ಳೆ ಕೆಲಸ ಮಾಡ್ತಾರೆ ನಾವೆಲ್ಲ ಅವ್ರ ಜೊತೆಗಿದ್ದು ಕೆಲಸ ಮಾಡಿಸ್ತಾರೆ ಕಾಸು ಕೊಟ್ಟಿಲ್ಲ ಅಂದ್ರೆ ಫೈಲ್ ಇರಲ್ಲ ಸರ್ ನಂಗೆ ಫೋನ್ ನಗರಸಭೆ ಅಂತಂದ್ರೆ ಕಾಸ್ ಕೊಟ್ಟರೆ ಕೆಲಸ ಇಲ್ಲ ಅಂದ್ರೆ ಇಲ್ಲ ಇಲ್ಲ ಇನ್ಮೇಲೆ ಹಂಗಿರಲ್ಲ ಮುಂದೆ ಏನಾದ್ರು ಹಂಗೆ ಇರ್ಬೋದಾಗಿತ್ತೆ ಇರ್ಬೋದೇನೋ ನನಗೆ ಗೊತ್ತಿಲ್ಲ ನೀವು ಹೇಳ್ತಾ ಇರೋದು ಇನ್ನು ಮುಂದೆ ಆ ರೀತಿಯಲ್ಲಿ ಯಾವುದು ನಡೆದಂಗೆ ಮಾಡ್ತೀನಿ ಆ ರೀತಿಯಲ್ಲಿ ಏನಾದ್ರು ಇದ್ದಾಗ ನೀವು ಗಮನಕ್ಕೆ ಬನ್ನಿ ಆ ಆಫೀಸ್ ಯಾರು ಮಾಡ್ತಾರೆ ಕೆಲಸ ನಾವು ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ ಇಲ್ಲ ಸಸ್ಪೆಂಡ್ ಮಾಡಿಸ್ತು ಸರ್ ಮನೆ ದಿವಸ ಅಂದರೆ ಕಾಂಗ್ರೆಸ್ ವೀಕ್ಷಕರು ಬಂದಾಗ ಮುಬಾರಕರು ಆರ್ ಎಸ್ ಅಂತ ಹೇಳಿ ಅವ್ರು ತಾಲಿಬಾನ್ ಚೈಲ ಅವರು ಆರ್ ಎಸ್ ಎಸ್ ಅವರು ತಾಲಿಬಾನ್ ಏಜೆಂಟ್ ಅವರು ಆರ್ ಎಸ್ ಎಸ್ ಅವ್ರು ಯಾರಿದ್ದಾರೆ ಯಾರು ಆರ್ ಎಸ್ ಎಸ್ ಅವ್ರು ಪ್ರೂವ್ ಅವನು ತಾಲಿಬಾನ್ ಇವ್ ಕೋಲಾರಲ್ಲಿ ಒಂದು ಐವತ್ತರವತ್ತು ಫೈಲ್ ಅವನು ಅವ್ನ ಕತೆ ಹೇಳ್ಬೇಡ್ರಿ ಇಲ್ಲಿ ಅವ್ನು ಯಾರೋ ಅವ್ನು ಕಿತ್ತೋಗಿರೋನು ಅವನು ಕಿತ್ತೋಗಿರೋನು ತಾಲಿಬಾನ್ ಅವ್ರು ತಾಲಿಬಾನಿ ತಾಲಿಬಾನಿ ಸಪೋರ್ಟ್ ಅವ್ನು ಹೇಳ್ಬೇಕಂದ್ ತಾಲಿಬಾನ್ ಆರ್ ಎಸ್ ಎಸ್ ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನು ಇವಾಗ ಆರ್ ಎಸ್ ಎಸ್ ಏಜೆಂಟ್ ನಾನು ಹೌದು ಏನು ಇವಾಗ ಇಲ್ಲ ಅವ್ರೆಸ್ಟ್ ಹೌಸ್ ಅವ್ನು ಗೆಸ್ಟ್ ಹೌಸ್ ಇವನ್ಗೆ ಇವನ್ ಯಾವ ಹೇಳ ನನ್ನ ಗೆಸ್ಟ್ ಹೌಸ್ ಅಲ್ಲಿ ಕೀನಿ ನನ್ನ ಮನೆಯಲ್ಲಿ ಕರಿತೀನಿ ನಾನು ತೋಟದಲ್ಲಿ ಕರಿತೀನಿ ನಾನು ಹೆಲಿಕಾಪ್ಟರ್ ಅಲ್ಲಿ ಕರಿತೀನಿ ಫ್ಲೈಟ್ ಅಲ್ಲಿ ಹೋಗಬೇಕಂದ್ರೆ ಮೀಟಿಂಗ್ ಕರೆದ ಬರ್ತೀನಿ ನಿನ್ನೆ ಕದಿಲ್ವಲ್ಲ ಬಾ ಮೀಟಿಂಗ್ ಅಂತ ನಿನ್ನ ಕರೆದ್ವಿ ನಾವು ಮೀಟಿಂಗ್ ಡಿಸ್ಕಾಲಿ ನಿನ್ನೆ ಮೀಟಿಂಗ್ ಕರೆದ್ವಿ ನಿನ್ನೇನ್ ಮೀಟಿಂಗ್ ಕದಿಲ್ಲ ನೀನು ಯಾವನು ಇಲ್ಲ ನೀನು ನೀ ನಿನ್ನ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಮೆಲ್ಲ ಹಾಲು ಮಾಡಿ ಎಲ್ಲ ಎಷ್ಟೋ ಜನ ಅಂತ ಆಗ್ಬಿಟ್ಟಿದ್ದಾರೆ ನೀನಿಂದ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಲ್ರಲ್ಲ ಯಾರೋ ಏನೋ ಸುಮ್ಮನೆ ಇರೋದಕ್ಕೆ ನಾನೇನು ಬೇರೆ ಅವ್ನ ಕೊಟ್ಟಿದ್ದೀರ ಪತ್ತೂರು ಮಂಜು ನಾನು ಪತ್ತೂರು ಮಂಜು ಯಾವತ್ತು ಸುಮ್ಮನೆ ಇರೋನಲ್ಲ ನಾನು ಅವನ ತಾಲಿಬಾನ್ ಏಜೆಂಟ್ ಅವ್ನು ಅವನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು ಅವ್ನು ಗೆಸ್ಟ್ ಹೌಸಲ್ಲಿ ಯಾರು ಕರೀದು ಇವ್ನು ಗೆಸ್ಟ್ ಹೌಸಲ್ ಅಂತ ನನ್ನ ಗೆಸ್ಟ್ ಹೌಸಲ್ಲಿಗೆ ನಾನು ಎಲ್ಲಾದರೂ ಕರ್ಕೊಳ್ತೀನಿ ನಾನು ಎಮ್ ಎಲ್ ಎ ನಾನು ಡಿಸಿಗ್ನೇಷನು ನನ್ನ ಪವರು ನಾನು ಕರಿತೀನಿ ಅವ್ನು ಯಾರು ಕೇಳೋದಕ್ಕೆ ಅದನ್ನು ಕೆಪಿಸಿಸಿ ಕಚೇರಿ ಇಲ್ಲಿ ಅವರು ಮೀಟಿಂಗ್ ಮಾಡ್ಬೇಕು ನಾನು ಎಲ್ಲಾದ್ರೂ ಕರೀತೀನಿ ನಾನೆಲ್ಲಾದ್ರೂ ಕರೀತೀನಿ